ಕಲ್ಲುಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಘಟಕ ಸ್ಥಾಪನೆಗೆ ವಿರೋಧಿಸಿ ರೈತ ಸಂಘ, ಹಸಿರು ಸೇನೆ ಮತ್ತು ಚೀಲಗಾನಹಳ್ಳಿ ಗ್ರಾಮದ ರೈತರಿಂದ ತಾಲೂಕು ಕಚೇರಿಗೆ ಟ್ರ್ಯಾಕ್ಟರ್ ಮೂಲಕ ಬಂದು ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟನೆ. ಕೊರಟಗೆರೆ ಪಟ್ಟಣದ ಮಿನಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ KARNATAKA ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಘದಿಂದ ಪ್ರತಿಭಟನೆಯ ಮೂಲಕ ಗಣಿ ಇಲಾಖೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಗಣಿಗಾರಿಕೆ, ಗಣಿಗಾರಿಕೆ ಯಾತಕ್ಕಾಗಿ ಹೋರಾಟ? ಏನೇ ಬರಲಿ.
ಚೀಲಗಾನಹಳ್ಳಿ ಸಮೀಪದಲ್ಲಿ ಅರಣ್ಯ ಪ್ರದೇಶ ಮತ್ತು ಕೆರೆಕಟ್ಟೆ ಇದ್ರೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸ್ಥಳ ಪರಿಶೀಲನೆ ನಡೆಸದೆ ಅನಧಿಕೃತವಾಗಿ ಬೆಂಗಳೂರು ಮೂಲದ ಗಣಿ ದಂಧೆಕೋರರಿಗೆ ಭೂಮಿ ಮಂಜೂರು ಮಾಡಿರುವ ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ. ಕೊರಟಗೆರೆ ತಾಲೂಕು ಕಸಬಾ ಹೋಬಳಿ ವಡ್ಡಗೆರೆ ಗ್ರಾಮ ಪಂಚಾಯಿತಿಯ ಚೀಲಗಾನಹಳ್ಳಿ ಗ್ರಾಮದ ಸಮೀಪ ಕಲ್ಲುಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ನಡೆಸಲು ಗಣಿ ದಂಧೆಕೋರರ ಹುನ್ನಾರಕ್ಕೆ ಭುಗಿಲೆದ್ದ ಆಕ್ರೋಶ. ಚೀಲಗಾನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಬೆಂಗಳೂರು ಮತ್ತು TUMAKURU ಮೂಲದ 10 ಜನರಿಗೆ 2014ರಲ್ಲಿ ತಲಾ 5ರಿಂದ 6 ಎಕರೆ ಭೂಮಿ ಮಂಜೂರು ಮಾಡಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಪ್ರಾರಂಭಕ್ಕೆ ಅನುಮತಿ ನೀಡಬಾರದು ಎಂದು 10 ವರ್ಷದಿಂದ ಚೀಲಗಾನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ನಿರಂತರ ಹೋರಾಟ. ಕೊರಟಗೆರೆ ತಾಲೂಕಿನ ಗೌರಿಕಲ್ಲು, ಬುಕ್ಕಾಪಟ್ಟಣ, ಚೀಲಗಾನಹಳ್ಳಿ, ಇರಕಸಂದ್ರ ಕಾಲೋನಿ ಮತ್ತು ಜಟ್ಟಿ ಅಗ್ರಹಾರ ಸಮೀಪ ಮತ್ತೆ ಗಣಿಗಾರಿಕೆ ಪ್ರಾರಂಭಕ್ಕೆ ಹುನ್ನಾರ ನಡೆದಿದೆ ಎಂದು ರೈತರ ಸಂಘದಿಂದ ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕು ಒಂದು ಬಳ್ಳಾರಿ ಆಗಕ್ಕೆ ಇವತ್ತು ತಾಲೂಕು ಅಧಿಕಾರಿಗಳು ಮಾಡಕ್ಕೆ ಹೊರಟವ್ರೆ. ಏನಪ್ಪ ಅಂದರೆ ಗಣಿಗಾರಿಕೆನ 2016ರಿಂದಲೂ ಸಹ ಈ ಕೊರಟಗೆರೆ ತಾಲೂಕಿನ ಇವತ್ತು ಮಾರಾಟಕ್ಕಿಟ್ಟವ್ರು ಇವತ್ತು ತಾಲೂಕು ಅಧಿಕಾರಿಗಳು. ಏನು ಈ ಬಿಕ್ಕೆಗುಟ್ಟೆ ಇರ್ಬೋದು, ಬುಕ್ಕಾಪಟ್ಟಣ ಇರ್ಬೋದು, ಗೌರಿಕಲ್ ಇರ್ಬೋದು, ಈ ಚನ್ನರಾಯನದುರ್ಗ ಹೋಬಳಿ ಆಯಿತು, ಈಗ ಕೊರಟಗೆರೆ ಕಸಬಾಕ್ಕೆ ಕಾಲಿಟ್ಟವ್ರೆ ಗಣಿಗಾರಿಕೆಯರು. ಏನಿವತ್ತು ಚೀಲ್ಗಾನಹಳ್ಳಿ ಸರ್ವೆ ನಂಬರ್ 21ಗೆ ಇಲ್ಲಿಗೆ 2018ರಲ್ಲಿ ಯಾರೋ ಒಬ್ಬ ತಹಸೀಲ್ದಾರ್ ಒಂದು ಮಾಡಿರೋ ತಪ್ಪಿಗೆ ಇವತ್ತು 14ರಲ್ಲಿ ಇವತ್ತಿನ ರೈತರು ಇವತ್ತಲ್ಲಿ ಕಷ್ಟನ ಅನುಭವಿಸಕ್ಕಂಥ ತಂದೊಡ್ಡವ್ರೆ. ಏಕಪ್ಪ ಅಂದರೆ ಅವತ್ತು ಯಾರೋ 14 ಜನಕ್ಕೆ ಲೈಸೆನ್ಸ್ ಕೊಡೋದಕ್ಕೆ ಅವತ್ತಿನ ತಹಸೀಲ್ದಾರು ಆರ್ಡ್ರ್ ಮಾಡೋಗವ್ರೆ. ಆದರೆ ಇಲ್ಲಿವರೆಗೂ ಅದನ್ನು ಕ್ಯಾನ್ಸಲ್ ಮಾಡಿಲ್ಲ ನಮ್ಮ ತಾಲೂಕು ಅಧಿಕಾರಿಗಳು. ಯಾಕೆ ಅದನ್ನು ಕಂಟಿನ್ಯೂ ಮಾಡ್ಕೊ ಬರ್ತಾವ್ರೆ, ಡಿಸ್ಕಂಟಿನ್ಯೂ ಮಾಡಿಲ್ಲ. ಈಗ SIRA ತಾಲೂಕಿನಲ್ಲಿ ಇದೇ ಇಲ್ಲಿ ಹಾಕೊಂಡಿರತಕ್ಕಂಥ ಅರ್ಜಿದಾರರಿಗೆ ಅಲ್ಲಿ ಲೈಸೆನ್ಸ್ ರದ್ದು ಮಾಡೋವ್ರೆ. ಅಲ್ಲಿ ರದ್ದಾಗಿದ್ದಕ್ಕೆ ಅವರು ಬಂದು ಇವತ್ತು ಇಲ್ಲಿ ಪ್ರಭಾವಗಳು ಬೀರಿ ಈಗ ಏನು ಚಿಲ್ಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಅವರೇ ಈಗ ಇವರು ಹೊರಟವ್ರೆ ತಾಲೂಕು ಅಧಿಕಾರಿಗಳು. ನಾವು ಬೇಡ ಅಂತ ನಮ್ಮ ಇದಿದ್ರೆ, ನಮ್ಮ ರೈತರು ಕೂಗಿದ್ರೆ ಇವರ ತರಾತುರಿಯಲ್ಲಿ ಇವತ್ತು ಸರ್ವೆ ಮಾಡಿ ಅವ್ರಿಗೆ DGPS, drone survey, manual survey ಮಾಡೋಕೆ ಹೊರಟವ್ರೆ. ನಾವು ಬೇಡ ಅಂತ ನಾವು ವಿರೋಧಿಸ್ತಾ ಇದ್ದೀವಿ. ಅದಕ್ಕೆ ಏನು ನಿನ್ನೆನೂ ಸಹ ಬಂದಿದ್ರು ತಹಶೀಲ್ದಾರರು. ನಾವು ಅವ್ರನ್ನೆಲ್ಲ ಬೇಡ ಸರ್, ನಮಗೆ ಮಾನ್ಯ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆ ಉಸ್ತುವಾರಿ ಸಚಿವರು, ಈ ಈ ರಾಜ್ಯದ ಗೃಹ ಮಂತ್ರಿಗಳಾದಂಥ ನಮ್ಮ ಕ್ಷೇತ್ರದ ಶಾಸಕರೇ ಇದ್ದಾರೆ ಪರಮೇಶ್ವರ್ ಸಾಹೇಬರು.
ಹೋಮ್ ಮಿನಿಸ್ಟ್ರು
ಅವರಾದರೂ ಸಹ ಇವತ್ತು ಅಧಿಕಾರಿಗಳು ಹೇಳ್ಬೋದಾಗಿತ್ತು, ರೈತರು ವಿರೋಧ ಐತೆ, ರೈತರು ವಿರೋಧದ ಮಧ್ಯೆ ನೀವು ಅಲ್ಲಿ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಡ್ರಿ, ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಸರ್ವೆ ಮಾಡಬೇಡ್ರಿ ಅಂತ ಹೇಳಿ. ಆದ್ರೆ ಯಾಕೋ ಮಾನ್ಯ ಗೃಹ ಮಂತ್ರಿಗಳು ಅವರು ಗಮನ ಹರಿಸ್ತಾ ಇಲ್ಲ.
ಅವರು ಗಮನ ಹರಿಸ್ತಾ ಇಲ್ಲ.
21 Madhugiri survey Madhugiri taluk Sunavadi survey number 16 ಎರಡೂ ಕಡೆ ಮದ್ನಾಲ್ಕು SIRA ತಾಲೂಕು ಮದ್ನಾಲ್ಕನಹಳ್ಳಿಯಲ್ಲಿ ಬಂದು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಸರ್. ಎಲ್ಲ 35 ಹಳ್ಳಿ ರೈತರಿಗೆ ತೊಂದರೆ ಆಗ್ತಾ ಇದೆ. ಇನ್ನೊಂದು ಜಿಂಕೆ ಇದ್ದಾವೆ, ಮರ ಇದ್ದಾವೆ, ಇನ್ನು ನರಿಗಳಿದ್ದಾವೆ, ಕರಡಿಗಳಿದ್ದಾವೆ, ಬೇಜಾನ್ ಪ್ರಾಣಿಗಳಿದ್ದಾವೆ, ಎಲ್ಲ ಪ್ರಾಣಿಗೂ ತೊಂದರೆ ಆಗ್ತಾ ಇದೆ. ಇನ್ನೊಂದು ಸುತ್ತ ರೈತರ ಜಮೀನುಗಳು, ಪಂಪ್ಸೆಟ್ಗಳು, ಬೋರ್ಗಳಿದ್ದಾವೆ, ಎಲ್ಲ ಬಂದಾಗ ಹೋಗ್ತವೆ. 35 ಹಳ್ಳಿ ಜನಕ್ಕೆ ತೊಂದರೆ ಆಗ್ತಾ ಇದೆ ಸ್ವಾಮಿ. Madhugiri taluk Sunavadi survey number, Koratagere taluk Siniganahalli survey number 21, ಇವೆರಡು ಸರ್ವೆ ನಂಬರ್ ಗಣಿಗಾರಿಕೆ ಫಸ್ಟ್ ನಿಲ್ಲಿಸ್ಬೇಕು ಸ್ವಾಮಿ. ಇಲ್ಲ 35 ಹಳ್ಳಿ ಬೋರ್ಗಳು ಬಿಡಬೇಕಾಗುತ್ತೆ. ಈ ಫಸ್ಟ್ ನಿಲ್ಲಿಸ್ಬೇಕು ಸ್ವಾಮಿ ಇದು.
ಚಿಲ್ಗನಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಗಣಿಗಾರಿಕೆಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ಅದೀಗ ನಿಲ್ಲಬೇಕು ನಮಗೆ. ಅದರಿಂದ ದೇವಸ್ಥಾನಗಳಿಗಾಗಲಿ, ಸುತ್ತಮುತ್ತ ಕೆರೆಗಳಿಗಾಗಲಿ, ಸ್ಕೂಲ್ ಇದೆ, ಊರುಗಳಿದೆ, ಬೋರ್ವೆಲ್ಗಳಿದೆ, ಎಲ್ಲಕ್ಕೂ ತೊಂದರೆ ಆಗ್ತಾಯಿದೆ. ಆ ತೊಂದರೆ ನಿಲ್ಲಿಸ್ಬೇಕು ಅಂದರೆ ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗ್ಬಿಟ್ಟು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಿನ್ನೆ ಇಷ್ಟೆಲ್ಲ ಮಾತಾಡಿದ್ರು, ನಿನ್ನೆನೂ ಬಂದಿದ್ದಾರೆ, ರೈತರೆಲ್ಲ ಹೋಗಿ ತಡೆದಿದ್ದೀವಿ. ಇದು ಏನಾಗಿದೆ, ಇವತ್ತು ಹೋಗೋ ಚಾನ್ಸಸ್ ಇದೆ ಅಂದ್ಬಿಟ್ಟು ಇಲ್ಲಿ ಬಂದು ಕುಂತಿದ್ದೀವಿ. ಇದಕ್ಕೆ ಬರೀ ಯಾದಗಿರಿ ಚಿಲ್ಗನಹಳ್ಳಿ ಜನನೇ ಅಲ್ಲ, ಕೊರಟಗೆರೆ ಗ್ರಾಮ ಪಂಚಾಯತಿ ಜನ ಅಲ್ಲ, ತಾಲೂಕಿನಲ್ಲಿರುವಂಥ ರೈತರುಗಳೆಲ್ಲ, ತಾಲೂಕಿನಲ್ಲಿರೋ ರೈತರುಗಳೆಲ್ಲ ಇದ್ರ ಕೈ ಜೋಡಿಸ್ಬೇಕು. ಇದು ಎಲ್ಲರಿಂದ ಎಲ್ರಿಗೂ ತೊಂದರೆ ಆಗುತ್ತೆ. ಇದರಿಂದ ಎಲ್ಲೋ ಅಲ್ಲಿ ಓಡಾಡೋ ಎರಡು ಹಳ್ಳಿಗಲ್ಲ, ಪ್ರತಿಯೊಂದು ರೋಡಲ್ಲಿರೋ ಎಲ್ಲ ಗ್ರಾಮಗಳಿಗಾಗಲಿ ತಾಲೂಕಿನ ರೈತರಿಗೆಲ್ಲ ತೊಂದರೆ ಆಗುತ್ತೆ. ಇದು ನಿಲ್ಲಬೇಕು. ಇದ್ರ ಕಡೆ ನಮ್ಮ ಕ್ಷೇತ್ರದ ಶಾಸಕರು, ಗೃಹ ಮಂತ್ರಿಗಳು ಇದ್ರ ಕಡೆ ಗಮನ ಹರಿಸ್ಬೇಕು.